ನಮಸ್ಕಾರ ಎಲ್ಲರಿಗೂ, ನಾನು ವೀಣಾ, ವೆಲ್ನೆಸ್ ಕೋಚ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಜೋಳ ಜೋಳ ಯಾವುದಕ್ಕೆಲ್ಲ ನಮಗೆ ಉಪಯೋಗ ಆಗುತ್ತೆ, ಜೊತೆಗೆ ಜೋಳದ ರೊಟ್ಟಿ ಯಾರೆಲ್ಲ ತಿನ್ಬೋದು, ಅದನ್ನು ಯಾರೆಲ್ಲ ತಿನ್ನಬಾರ್ದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಒಂದು ವೆಲ್ನೆಸ್ಗೆ, ಹೆಲ್ತ್ಗೆ ಸಂಬಂಧಿಸಿದಂಥ ಟಿಪ್ಸ್ಗಳನ್ನೆಲ್ಲ ಶೇರ್ ಮಾಡ್ತಾ ಇರ್ತೀವಿ. ಸೊ ಅವುಗಳನ್ನು ಅಳವಡಿಸ್ತಾ ಹೋದರೆ ನಿಮ್ಮ ಒಂದು ಜೀವನದಲ್ಲಿ ತುಂಬ ಬದಲಾವಣೆಗಳನ್ನು ಕಾಣ್ತೀರಿ, ಜೊತೆಗೆ ಹೆಲ್ತ್ನಲ್ಲೂ ಕೂಡ ತುಂಬ ಬದಲಾವಣೆಗಳನ್ನು ಕಾಣಿಸ್ಕೊಳ್ತೀರಿ. ಓಕೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋದಲ್ಲಿ ನಾವು ನೋಡೋಣ, ಉತ್ತರ ಕರ್ನಾಟಕದವರಾದಂತಹ ನಾವೆಲ್ಲರೂ ಜೋಳದ ರೊಟ್ಟಿ ಇಲ್ಲದೆ ಒಂದು ದಿನಾನೂ ಊಟ ಮಾಡೋದೇ ಇಲ್ಲ. ಒಂದು ದಿನ ಇಲ್ಲ, ಪ್ರತಿದಿನ ನಮಗೆ ಒಂದು ಹೊತ್ತಾದರೂ ಜೋಳದ ರೊಟ್ಟಿ ಬೇಕೇ ಬೇಕು. ಇಲ್ಲ ಅಂತಂದರೆ ನಮಗೆ ಊಟ ಪರಿಪೂರ್ಣ ಅನಿಸೋದೇ ಇಲ್ಲ. ಸೊ ಜೋಳದ ರೊಟ್ಟಿ ಅಂದರೆ ಏನು, ಜೋಳ ಅಂದರೆ ಏನು? ಜೋಳದಲ್ಲಿ ಎರಡು ವಿಧ ಇದೆ. ಒಂದು ಮೆಕ್ಕೆಜೋಳ, ಅದಕ್ಕೆ ನಾವು ಉತ್ತರ ಕರ್ನಾಟಕದಲ್ಲಿ ಗೋವಿನ ಜೋಳ ಅಥವಾ ಗೊಂಜಾಳ ಅಂತ ಕರಿತೀವಿ. ಇನ್ನೊಂದು ಸಣ್ಣ ಜೋಳ, ಬಿಳಿ ಜೋಳ ಬರುತ್ತೆ. ಸೊ ಆ ಜೋಳಕ್ಕೂ ಈ ಜೋಳಕ್ಕೂ ಏನು ವ್ಯತ್ಯಾಸ? ಸೊ ಮೆಕ್ಕೆಜೋಳ ಹಸಿದಿರಬೇಕಾದ್ರೆ ನಾವೇನು ಮಾಡ್ತೀವಿ, ಎಲ್ಲರೂ ಸ್ವೀಟ್ ಕಾರ್ನು ಕುದಿಸ್ಬಿಟ್ಟು ಅಥವಾ ಅದನ್ನು ಹುರಿದ್ಬಿಟ್ಟು ತಿನ್ನುವಂಥ ರೂಢಿ ಇದೆ. ಜೊತೆಗೆ ಉತ್ತರ ಭಾರತದಲ್ಲಿ ಇದನ್ನು ಜಾಸ್ತಿ ಬಳಸ್ತಾರೆ. ಯಾವುದು ಮೆಕ್ಕೆಜೋಳನ, ಗೋವಿನ ಜೋಳನ ಬಳಸಿ ಅವರು ಹಿಟ್ಟು ಮಾಡಿಕೊಂಡು ರೊಟ್ಟಿ ಎಲ್ಲ ಮಾಡ್ತಾರೆ. ಜೊತೆಗೆ ವಿವಿಧ ಅಡುಗೆಗಳನ್ನೆಲ್ಲ ರೆಡಿ ಮಾಡ್ತಾರೆ. ಅದನ್ನು ಒಣಗಿದ ಜೋಳ, ಯಾವುದು ಮೆಕ್ಕೆಜೋಳ ಒಣಗಿದ ನಂತರ ನಾವು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಅದನ್ನು ಏನು ಮಾಡ್ತೀವಿ, ದನಕರಗಳಿಗೆ ಕೆಟಲ್ ಫೀಡಾಗಿ ಯೂಸ್ ಮಾಡ್ಕೊಳ್ತೀವಿ. ಸೊ ಮೆಕ್ಕೆಜೋಳನ ಬಿಟ್ಟರೆ ಇನ್ನೊಂದು ಜೋಳ ಬರುತ್ತೆ, ಸಣ್ಣ ಜೋಳ. ಸೊ ಅದಕ್ಕೆ ನಾವು ಅಂತೀವಿ ಬಿಳಿ ಜೋಳ. ಸೊ ಅದರದ್ದೇ ರೊಟ್ಟಿ ನಾವು ಪ್ರತಿದಿನ ತಿಂತೀವಿ ತುಂಬ ಖುಷಿಯಿಂದ. ಅದರಲ್ಲೂ ನಮಗೆ ಶೇಂಗಾ ಚಟ್ನಿ, ಬಿಳಿ ಜೋಳದ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಅಂದರೆ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಉತ್ತರ ಕರ್ನಾಟಕದಲ್ಲಿ. ಅದರ ಜೊತೆಗೆ ಎಣಗಾಯಿ ಜೊತೆ ಎಣಗಾಯಿ ಜೊತೆ ನಾವೇನು ಮಾಡ್ತೀವಿ, ಜೋಳದ ರೊಟ್ಟಿನ ಜಾಸ್ತಿ ತುಂಬ ಚೆನ್ನಾಗಿ ಸವಿತೀವಿ ಅನ್ನೋದು ಕೂಡ ಗೊತ್ತಿದೆ. ಅದರ ಜೊತೆಗೆ ಜೋಳದಲ್ಲಿ ಏನೆಲ್ಲ ನ್ಯೂಟ್ರಿಯೆಂಟ್ಸ್ ಇದೆ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಸೊ ಒಂದು ಗ್ರಾ ಒಂದು ನೂರು ಗ್ರಾಮಷ್ಟು ನೀವು ಜೋಳ ತೊಗೊಂಡ್ರೆ ನಿಮಗೆ ಅದರಲ್ಲಿ ಮುನ್ನೂರ ಮೂವತ್ತರಿಂದ ಮುನ್ನೂರ ಐವತ್ತು ಕ್ಯಾಲ್ರಿವರೆಗೂ ಒಂದು ನ್ಯೂಟ್ರಿಯೆಂಟ್ಸ್ ಎನರ್ಜಿ ಸಿಗತ್ತೆ ಅಂತ ಹೇಳ್ಬಹುದು. ಜೊತೆಗೆ ಏನಪ್ಪ ಅಂತಂದರೆ ಜೋಳದಲ್ಲಿ ಜೋಳಕ್ಕೂ ಮತ್ತು ಅನ್ನಕ್ಕೂ ಜಾಸ್ತಿ ಕ್ಯಾಲ್ರಿ ಡಿಫ್ರೆನ್ಸ್ ಏನೂ ಇಲ್ಲ.
ಆದರೂ ಕೂಡ ಜೋಳ ಜಾಸ್ತಿ ನಮಗೆ ಬೆನಿಫಿಟ್ ಆಗಿದೆ. ಏನು ಕಾರಣಕ್ಕೆ ಅಂದರೆ ಅದರಲ್ಲಿ ಫೈಬರ್ ಪ್ರಮಾಣ ಜಾಸ್ತಿ ಇದೆ. ಅದರಿಂದ ನಾವು ಶುಗರ್ ಪೇಷಂಟ್ಗಳಿಗಾಗಿರ್ಬೋದು ಅಥವಾ ಹೈ ಶುಗರಲ್ಲಿರುವಂಥ ಜನರಿಗೆ ರೊಟ್ಟಿಯನ್ನು ಜಾಸ್ತಿ ತಿನ್ನಿ ಅಂತ ಸಜೆಸ್ಟ್ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ ಅದರಲ್ಲಿರುವಂಥ starch level, so resistance level ತುಂಬ ಚೆನ್ನಾಗಿದೆ. ಅದರಿಂದ ಏನಾಗತ್ತೆ, ನಮ್ಮ ಬಾಡಿಗೆ ಬೇಕಾಗುವಂತಹ ರೆ ಎನರ್ಜಿ ಲೆವೆಲ್ನ ರೆಸಿಸ್ಟೆನ್ಸ್ ಆಗಿ ಇಟ್ಕೊಳ್ಳಿಕ್ಕೆ ಅದು ತುಂಬ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಜೋಳದ ರೊಟ್ಟಿಯನ್ನು ಜಾಸ್ತಿ ಪ್ರಮಾಣದಲ್ಲಿ ಸಜೆಷನ್ ಮಾಡ್ತಾ ಹೋಗ್ತಾರೆ. ಸೊ ಶುಗರ್ ಇದ್ದವರಿಗೆ ಫೈಬರ್ ಪ್ರಮಾಣ ಜಾಸ್ತಿ ಬೇಕು, ಜೊತೆಗೆ ಸ್ಟಾರ್ಚ್ ಪ್ರಮಾಣನೂ ಕೂಡ ಜಾಸ್ತಿ ಬೇಕಾಗಿರೋದ್ರಿಂದ ಅವರಿಗೆ ಜಾಸ್ತಿ ಪ್ರಮಾಣದಲ್ಲಿ ಜೋಳದ ರೊಟ್ಟಿಯನ್ನು ಸಜೆಸ್ಟ್ ಮಾಡ್ತಾರೆ. ಎಸ್, ಜೋಳದ ರೊಟ್ಟಿಯನ್ನೇ ನಾವು ಜಾಸ್ತಿ ಯಾಕೆ ರೆಫರ್ ಮಾಡ್ತೀವಿ? ಒಂದು ಶುಗರ್ ಪೇಷಂಟಿಗಿರ್ಬೋದು ಅಥವಾ ತುಂಬ ವೀಕ್ನೆಸ್ ಬಂದಿರುವಂಥ ವ್ಯಕ್ತಿಗೆ. ಯಾಕಂತಂದರೆ ಜೋಳದ ಜೊತೆಗೆ ನಾವು ತಿನ್ನುವಂತಹ ಇನ್ನುಳಿದ ಪಲ್ಯಗಳನ್ನು ಗಮನಿಸ್ತಾ ಹೋದರೆ, ಯಾಕಂದರೆ ರೊಟ್ಟಿ ಜೊತೆಗೆ ನಾವು ಆ್ಯಸ್ ಯೂಶ್ವಲಿ ಎಲ್ಲರೂ ಏನು ಮಾಡ್ತೀವಿ, ಪಲ್ಯಗಳನ್ನೇ ಆ್ಯಡ್ ಮಾಡ್ಕೊಡ್ತೀವಿ. ಸೊಪ್ಪಿನ ಪಲ್ಯ ಆಗಿರ್ಬೋದು, ಕಾಳಿನ ಪಲ್ಯ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ತರಕಾರಿ ಆಗಿರ್ಬೋದು, ಅದನ್ನು ಆ್ಯಡ್ ಮಾಡ್ಕೊಳ್ತೀವಿ. ಸೊ ಅದರಲ್ಲಿ ನಮಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ತುಂಬ ಸಿಗತ್ತೆ ಪಲ್ಯಗಳಲ್ಲಿ. ಸೊ ಆ ಜೊ ರೊಟ್ಟಿ ಜೊತೆಗೆ ಏನು ಪಲ್ಯವನ್ನು ಆ್ಯಡ್ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವಂಥ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾಗಿಬಿಡತ್ತೆ, ಸಿಕ್ಬಿಡತ್ತೆ. ಅದರಿಂದ ನಮ್ಮ ದೇಹಕ್ಕೆ ಸಫಿಸಿಯೆಂಟ್ ಆದಂತಹ ಒಂದು ಪೋಷಕಾಂಶಗಳು ಸಿಗೋದ್ರಿಂದ ಕೂಡ ನಮಗೆ ಜೋಳದ ರೊಟ್ಟಿ ತುಂಬ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಜೊತೆಗೆ ಇದರಲ್ಲಿ ನಾವು ಮೊದಲೇ ಹೇಳಿದಾಗೆ ಹಂಡ್ರೆಡ್ ಕ್ಯಾಲ್ರಿ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಏನು ಜೋಳವನ್ನು ತಗೊಂಡಾಗ ಅದರಲ್ಲಿ three three thirty to three ಫಿಫ್ಟಿವರೆಗೂ ನಮಗೆ ಒಂದು ಕಿಲೋ ಕ್ಯಾಲ್ರಿಯಷ್ಟು ಎನರ್ಜಿ ಸಿಗತ್ತೆ. ಜೊತೆಗೆ ನಮಗೆ ಅದರಲ್ಲಿ ಟೆನ್ ಗ್ರಾಮ್ಸ್ ಅಷ್ಟು ಒಂದು ಪ್ರೋಟೀನ್ ಸಿಗತ್ತೆ. ಸೊ ಅನ್ನಕ್ಕೆ ಕಂಪೇರ್ ಮಾಡಿದರೆ ನಾವು ನಾರ್ಮಲಿ ಹಂಡ್ರೆಡ್ ಗ್ರಾಮಷ್ಟು ಅನ್ನ ತಗೊಂಡಾಗ ಅದರಲ್ಲಿ ನಮಗೆ ಒನ್ ಟು ಫೋರ್ ಗ್ರಾಮ್ಸ್ ಅಷ್ಟು ಮಾತ್ರ ಏನು ಸಿಗತ್ತೆ, ಪ್ರೋಟೀನ್ ಸಿಕ್ಕರೆ, ಇಲ್ಲಿ ನಮಗೆ ಒಂದು ಟೆನ್ ಗ್ರಾಮ್ ಅಂತಂದರೆ ಉಳಿದ ಎಲ್ಲ ಒಂದು ಫುಡ್ಡಲ್ಲಿ ಕಂಪೇರ್ ಮಾಡಿದರೆ ಜೋಳದಲ್ಲಿ ನಮಗೆ ಪ್ರೋಟೀನ್ ಕೂಡ ತುಂಬ ಜಾಸ್ತಿ ಸಿಗತ್ತೆ. ಇನ್ನೂ ಒಂದು ಅಂತಂದರೆ ಇದರಲ್ಲಿ ಫೋರ್ ಗ್ರಾಮ್ಸ್ ಅಷ್ಟು ನಮಗೆ ಫ್ಯಾಟ್ ಕೂಡ ಸಿಗತ್ತೆ, ಅದು ಗುಡ್ ಫ್ಯಾಟ್ ಇರುತ್ತೆ. ಸೊ ಅದು ನಮ್ಮ ಬಾಡಿಯ ರೆಸಿಸ್ಟೆನ್ಸನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಇನ್ನು ಉಳಿದ ಹಾಗೆ ಧಾನ್ಯಗಳಲ್ಲಿ ನಾವು ಗಮನಿಸ್ತಾ ಹೋದರೆ, ಫಾರ್ ಎಕ್ಸಾಂಪಲ್ ಈಗ ಚಪಾತಿ ತೊಗೊಂಡ್ರೆ ಅದರಲ್ಲಿ ಗ್ಲುಟಿನ್ ಅಂಶ ಇದೆ. ಸೊ ಈ ಜೋಳದಲ್ಲಿ ಗ್ಲುಟಿನ್ ಅಂಶ ಇಲ್ಲ. ಸೊ ಡೈಜೆಸ್ಟು ಕೂಡ ಬೇಗ ಆಗತ್ತೆ. ಅದ್ರ ಜೊತೆಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ, ನಾರಿನಂಶ ಜಾಸ್ತಿ ಇರೋದ್ರಿಂದ ಇದೇನಪ್ಪ ಅಂತಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ, I B S problem ಇರೋರಿಗೆ, ಹೊಟ್ಟೆಯಿಂದ ಸಮಸ್ಯೆ ಯಾರಿಗೆ ಇರುತ್ತೆ ಅವ್ರಿಗೆಲ್ರಿಗೂ ಏನಪ್ಪ ಅಂತಂದರು ಇದು ಜೋಳ ಒಂದು ಒಳ್ಳೆ ಹೆಲ್ದಿ ಫುಡ್ಡಾಗಿ ಪರಿಣಾಮ ಬೀಳುತ್ತೆ. ಸೊ ಆದ್ದರಿಂದ ನಾವು ಪ್ರತಿದಿನ ಒಂದು ಜೋಳದ ರೊಟ್ಟಿಯನ್ನು ತಿನ್ನೋದ್ರಿಂದ ನಮ್ಮ ಹೆಲ್ತನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಬೋದು. ಜೊತೆಗೆ ಫೈಬರನ್ನು ನಾವು ಡೈಲಿ ಮೇಂಟೆನೆನ್ಸಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದರಲ್ಲಿರುವಂಥ ವಿಟಮಿನ್ಸನ್ನು ನೋಡ್ತಾ ಬಂದಾಗ ಇದರಲ್ಲಿರುವಂಥ B twelve vitamin, B five vitamin, ಜೊತೆಗೆ ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇ ವಿಟಮಿನ್ ಕೂಡ ಇದೆ. ಸೊ ಇದಲ್ಲದೆ ಇದರಲ್ಲಿ ಮಿನರಲ್ಸ್ ಕೂಡ ಜಾಸ್ತಿ ಇದೆ. ಕ್ಯಾಲ್ಸಿಯಂ ಇರ್ಬೋದು, ಪೊಟ್ಯಾಷಿಯಮ್ ಇರ್ಬೋದು, ಸಿಲೇನಿಯಮ್ಮು, ಜೊತೆಗೆ ನಮಗೆ ಒಂದು ಮ್ಯಾಗ್ನೀಸಿಯಮ್ ಏನಿದೆ ಡೈಲಿ ಪ್ರಮಾಣದಲ್ಲಿ ಸಿಗಬೇಕಾದಂಥ ಮ್ಯಾಗ್ನೀಸಿಯಮ್ ಕೂಡ ಈ ಒಂದು ಜೋಳದ ರೊಟ್ಟಿಯಲ್ಲಿ ನಮಗೆ ಸಿಕ್ಕೇ ಸಿಗತ್ತೆ. ಸೊ ಆದ್ದರಿಂದ ನಾವು ಜೋಳದ ರೊಟ್ಟಿಯನ್ನು ಯಾರೆಲ್ಲ ತಿಂತೀವೋ ಅದರಲ್ಲೂ ಉತ್ತರ ಕರ್ನಾಟಕದವರು ನೀವು ಹೇಳ್ಬೋದು ತುಂಬ ಗಟ್ಟಿಮುಟ್ಟಾಗಿ ಇರ್ತಾರೆ ಜನ ಅಂತ. ಯಾಕಪ್ಪ ಅಂತಂದರೆ ಅವರು ಡೈಲಿ ಜೋಳದ ರೊಟ್ಟಿಯನ್ನು ಕನ್ಸಂಪ್ಷನ್ ಮಾಡ್ತಾರೆ. ಇನ್ನು ಇದರಿಂದ ಏನಾಗತ್ತೆ, ಅವರಿಗೆ ಯಾವುದೇ ಒಂದು ಸುಸ್ತಾಗಿರಬಹುದು ಅಥವಾ ಎನರ್ಜಿ ಲೆವೆಲನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಈ ಜೋಳದ ರೊಟ್ಟಿ ತುಂಬ ಸಹಾಯ ಮಾಡುತ್ತೆ. ಇಷ್ಟೆಲ್ಲ ವಿಟಮಿನ್ ಮಿನರಲ್ಸ್ ಇರೋದ್ರಿಂದ. ಸೊ ಜೋಳದ ಜೋಳದ ರೊಟ್ಟಿಯಲ್ಲಿ ಅಥವಾ ಹಂಡ್ರೆಡ್ ಗ್ರಾಮ್ಸ್ ಆಫ್ ಜೋಳವನ್ನು ತಗೊಂಡಾಗ ಅದರಲ್ಲಿ ನಾವು ಫೈಬರನ್ನು ಕೌಂಟ್ ಮಾಡಿ ನೋಡಿದಾಗ ಆರರಿಂದ ಏಳು ಗ್ರಾಮಷ್ಟು ಫೈಬರ್ ನಮಗೆ ಸಿಕ್ಕೇ ಸಿಗತ್ತೆ. ಸೊ ಆದ್ದರಿಂದ ಡಯಾಬಿಟಿಕ್ ಪೇಷಂಟ್ಗಳಿಗೆ ಜಾಸ್ತಿ ಏನು ಮಾಡ್ತಾರೆ, ಜೋಳದ ರೊಟ್ಟಿಯನ್ನು ಸಜೆಷನ್ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ ಈ ಜೋಳದಲ್ಲಿ ಅಷ್ಟು ಹೈ ಲೆವೆಲಲ್ಲಿ ಫೈಬರ್ ಇರೋದ್ರಿಂದ ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅವರಿಗೆ ತುಂಬ ಸಹಾಯ ಆಗತ್ತೆ. ಅದು ಇನ್ಸಾಲ್ಯುಬಲ್ ಫೈಬರ್ ಇರೋದ್ರಿಂದ ನಮ್ಮ ಒಂದು ಮಲದ ಸುತ್ತಲೂ ನೀರಿನ ಅಂಶವನ್ನು ಜಗ್ಕೊಂಡು ಮಲವನ್ನು ಫ್ರೀಯಾಗಿ ಆರಾಮಾಗಿ ಪಾಸ್ ಮಾಡಲಿಕ್ಕೆ, ಮೋಷನ್ ಆರಾಮಾಗಿ ಕ್ಲಿಯರ್ ಆಗಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಆದ್ದರಿಂದ ನಾವು ಯಾರಿಗೆಲ್ಲ ಹೊಟ್ಟೆ ಸಮಸ್ಯೆ ಇದೆ ಅಥವಾ ಕಾನ್ಸ್ಟಿಪೇಷನ್ನು, ಮೋಷನ್ ಪ್ರಾಬ್ಲಮ್ ಇರುವಂಥವ್ರಿಗೆಲ್ಲರಿಗೂ ಏನು ಮಾಡ್ತಾರೆ, ಜೋಳದ ರೊಟ್ಟಿಯನ್ನು ಜಾಸ್ತಿ ಕನ್ಸಂಪ್ಷನ್ ಮಾಡಿ, ಚಪಾತಿಯನ್ನು ಸ್ವಲ್ಪ ಕಡಿಮೆ ಮಾಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಮತ್ತು ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫೈಬರ್ ಇರೋದ್ರಿಂದ ನಮಗೆ ಕೊಲೆಸ್ಟ್ರಾಲ್ ಲೆವೆಲನ್ನು ಒಂದು ಸರಿಯಾಗಿ ಇಟ್ಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಕೊಲೆಸ್ಟ್ರಾಲ್ನ, ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಂದು ಒಳ್ಳೆ ಕೊಲೆಸ್ಟ್ರಾಲ್ನ ಬಿಲ್ಡ್ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಯಾರಿಗೆಲ್ಲ ಕೊಲೆಸ್ಟ್ರಾಲ್ ಸಮಸ್ಯೆ ಇದೆ ಅವರು ಜೋಳದ ರೊಟ್ಟಿಯನ್ನು ಮೇನ್ಲಿ ಅವರಿಗೆ ಪ್ರಿಫರ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಇದರಲ್ಲಿರುವಂತಹ ಏನು ಮ್ಯಾಗ್ನೀಸಿಯಮ್ ಏನಿದೆ ಅದು ನಮ್ಮ ಒಂದು ಬಾಡಿಯ ಡಿ ವಿಟಮಿನನ್ನು ಅಬ್ಸರ್ವೇಷನ್ ಮಾಡಲಿಕ್ಕೆ ತುಂಬ ಸಹಾಯ ಆಗಿರುತ್ತೆ.
ಅದರಲ್ಲೂ ನಮ್ಮ ಒಂದು ಮೂಳೆಯ ಹೆಲ್ತ್ಗೆ ಇದರಲ್ಲಿರುವಂತಹ ಕ್ಯಾಲ್ಸಿಯಂ, ಫಾಸ್ಫರಸ್ ಆಗಿರ್ಬೋದು, ಅವೆಲ್ಲ ತುಂಬ ಸಹಾಯ ಮಾಡುತ್ತೆ. ಇಲ್ಲಿ ನಾವು ಜೋಳದ ರೊಟ್ಟಿಯನ್ನು ಇಷ್ಟೆಲ್ಲ ನಮಗೆ ಒಂದು ಸಹಾಯ ಮಾಡುತ್ತೆ, ಇಷ್ಟೆಲ್ಲ ಹೆಲ್ದಿ ಬೆನಿಫಿಟ್ಸ್ ಇದೆ ಅಂತ ಅದನ್ನು ಜಾಸ್ತಿ ತಿನ್ನೋಕೆ ಹೋಗಬಾರ್ದು. ದಿನಕ್ಕೆ ಎರಡು ಜೋಳದ ರೊಟ್ಟಿ ತಿಂದರೂ ಸಾಕಾಗತ್ತೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಜನ ಏನು ಮಾಡ್ತಾರೆ, ಮೂರು ಹೊತ್ತಿನಲ್ಲೂ ನಮಗೆ ಜೋಳದ ರೊಟ್ಟಿನೇ ಬೇಕು ಅನ್ನೋ ಒಂದು ಇದರಲ್ಲಿ ಇರ್ತಾರೆ. ಆಗ ಅವರು ತಮ್ಮ ಜೋಳದ ರೊಟ್ಟಿ ಜೊತೆಗೆ ಹೆಚ್ಚಾಗಿ ಅಗಸೆ ಚಟ್ನಿಯನ್ನು ಇಲ್ಲ ಶೇಂಗಾ ಚಟ್ನಿಯನ್ನು ಪ್ರಿಫರ್ ಮಾಡಿರ್ತಾರೆ. ನೀವು ಗಮನಿಸಿರಬಹುದು, ಶೇಂಗಾ ಚಟ್ನಿ ಹಾಗೂ ಅಗಸೆ ಚಟ್ನಿಯಲ್ಲಿ ಒಂದು ಗುಡ್ ಫ್ಯಾಟ್ ಇರುತ್ತೆ, ಅದು ತುಂಬ ಒಳ್ಳೆ ಫ್ಯಾಟ್ ಇರೋದು. ಅದ್ರ ಜೊತೆಗೆ ಮೊಸರನ್ನು ಆ್ಯಡ್ ಮಾಡ್ಕೊಳ್ತಾರೆ. ಸೊ ಮೊಸರು ಏನಿದೆ ಒಂದು ಪ್ರೋಬಯೋಟಿಕ್ ಇರೋದ್ರಿಂದ ನಮ್ಮ ಬಾಡಿಗೆ ಏನು ಬೇಕು ಸಫಿಸಿಯೆಂಟ್ ಆದಂಥ ಫುಡ್ಡು ಅಂತಂದರೆ ಫೈಬರ್ ಕಂಟೆಂಟಲ್ಲಿ ಜಾಸ್ತಿ, ಗುಡ್ ಫ್ಯಾಟಲ್ಲಿ ಜಾಸ್ತಿ ಇರಬೇಕು, ಜೊತೆಗೆ ಪ್ರೋಟೀನ್ ಪ್ರಮಾಣ ಸರಿಯಾಗಿರಬೇಕು, ಮತ್ತು ಎಲ್ಲ ನ್ಯೂಟ್ರಿಯೆಂಟ್ಸು ಒಳಗೊಂಡಿರುವಂತಹ ಒಂದು ಕಂಪ್ಲೀಟ್ ಫುಡ್ಡಾಗಿ ಜೋಳದ ರೊಟ್ಟಿ ನಮಗೆ ಸಿಗತ್ತೆ. ಆದ್ದರಿಂದ ನಾವು ಜೋಳದ ರೊಟ್ಟಿಯನ್ನು ಪ್ರತಿದಿನ ಪ್ರಿಫರ್ ಮಾಡ್ತಾ ಹೋಗ್ತಾರೆ. ಸೊ ಯಾರಿಗೆಲ್ಲ ಒಂದು ರಕ್ತಹೀನತೆ, ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆಯೋ ಅವರು ಜೋಳದ ರೊಟ್ಟಿಯನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಅದರಲ್ಲಿ ಐರನ್ ಕಂಟೆಂಟ್ ತುಂಬ ಚೆನ್ನಾಗಿ ಜಾಸ್ತಿ ಇದೆ. ಅದ್ರ ಜೊತೆಗೆ ಏನು ನಾವು ಜೋಳದ ರೊಟ್ಟಿಯನ್ನು ತಿಂತೀವಿ ಅಂದಾಗ ಸೊಪ್ಪಿನ ಪಲ್ಯಗಳನ್ನು ಜಾಸ್ತಿ ಆ್ಯಡ್ ಮಾಡ್ಕೊಳ್ತೀವಿ. ಮೆಂತ್ಯ ಸೊಪ್ಪು ಇರ್ಬೋದು, ಹರವೆ ಸೊಪ್ಪು ಇರ್ಬೋದು, ಸಬ್ಬಸಿಗೆ ಸೊಪ್ಪು ಇರ್ಬೋದು, ಈ ರೀತಿಯಾದಂಥ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತೀವಿ. ಸೊ ಸೊಪ್ಪಿನಲ್ಲೂ ಕೂಡ ಹೈ ಲೆವೆಲಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ನಮಗೆ ಏನಾಗತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ ಯಾರಿಗೆ ರಕ್ತಹೀನತೆಯ ಸಮಸ್ಯೆ ಇದೆ ಅವರು ಈ ಒಂದು ಜೋಳದ ರೊಟ್ಟಿಯನ್ನು ಅದರ ಜೊತೆಗೆ ಸೊಪ್ಪಿನ ಪಲ್ಯವನ್ನು ಆ್ಯಡ್ ಮಾಡ್ಕೊಂಡು ತಿಂದರೆ ಅವರಿಗೆ ರಕ್ತ ಸಮಸ್ಯೆಯ ರಕ್ತಹೀನತೆಯ ಸಮಸ್ಯೆ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಸ್ಕಿನ್ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಜೋಳದ ರೊಟ್ಟಿ. ಯಾಕಂತಂದರೆ ವಿಟಮಿನ್ ಇ ಅದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ಅದೇನು ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಏನೆಲ್ಲ ಒಂದು ಗ್ಲೋನೆಸ್ ಬೇಕು ಅಥವಾ ಪೋರ್ಸ್ ಆಗಿರಬಹುದು ಅಥವಾ ನಮ್ಮ ಬಾಡಿಯ ಸ್ಕಿನ್ನಿನ ಗ್ಲೋನೆಸ್ಗೂ ಕೂಡ ಅದು ಸಹಾಯ ಮಾಡ್ತಾ ಹೋಗುತ್ತೆ. ಆದ್ದರಿಂದ ನಾವು ಜೋಳದ ರೊಟ್ಟಿಯನ್ನು ಪ್ರತಿದಿನ ಸೇವಿಸ್ತಾ ಬಂದರೆ ನಮಗೇನಾಗತ್ತೆ, ಒಂದು ಹೆಲ್ದಿ ಬೆನಿಫಿಟ್ಗಳನ್ನು ನಾವು ಇಲ್ಲಿ ನೋಡಿ. ಸೊ ಜೋಳದ ರೊಟ್ಟಿಯಲ್ಲಿ ನಮಗೆ ಮ್ಯಾಗ್ನೀಸಿಯಂ ಪ್ರಮಾಣ ಜಾಸ್ತಿಯಲ್ಲಿರೋದ್ರಿಂದ ನಮಗೆ ನರಗಳ ಒಂದು ದೌರ್ಬಲ್ಯ ಇರ್ಬೋದು ಅಥವಾ ನರಗಳ ಒಂದು ಸೆಳೆತ ಆಗಿರ್ಬೋದು, ನರಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಮ್ಯಾಗ್ನೀಸಿಯಂ ಪ್ರಮಾಣ ಜಾಸ್ತಿ ಇರೋದ್ರಿಂದ ಅದರಿಂದ ಅದು ಏನಾಗತ್ತೆ, ಸರಿಪಡಿಸ್ಕೊಳ್ಳಿಕ್ಕೆ ಅಥವಾ ಅದು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಯಾರಿಗಾದರೂ ಮೋಷನ್ ಪ್ರಾಬ್ಲಮ್ ಇದ್ದವ್ರಿಗೆ ಆಟೋಮೆಟಿಕ್ಕಾಗಿ ಮೋಷನ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಹೋಗುತ್ತೆ.
ಸೊ ಜೋಳದ ರೊಟ್ಟಿಯಲ್ಲಿ ಸಿಲೇನಿಯಂ ಕೂಡ ಜಾಸ್ತಿ ಇರೋದ್ರಿಂದ ಯಾರಿಗೆಲ್ಲ ಹೇರ್ ಫಾಲ್ ಆಗುತ್ತೆ ಅಥವಾ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರುತ್ತೆ, ಸ್ಕ್ಯಾಲ್ಪ್ ಪ್ರಾಬ್ಲಮ್ ಇರುತ್ತೆ, ಹೇರ್ ಸ್ಕ್ಯಾಲ್ಪ್ ಪ್ರಾಬ್ಲಮ್ ಇರುತ್ತೆ, ಅವರಿಗೆಲ್ಲ ಏನಪ್ಪ ಅಂತಂದರೆ ಈ ಜೋಳದ ರೊಟ್ಟಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ಅದು ಕಂಟ್ರೋಲಿಗೆ ಬರ್ ಬರ್ತಾ ಹೋಗುತ್ತೆ. ಜೊತೆಗೆ ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅವ್ರದ್ದು ಕೂಡ ಅಂಡರ್ ಕಂಟ್ರೋಲ್ ಆಗುತ್ತೆ. ಇನ್ನೊಂದು, ಈ ಜೋಳದ ರೊಟ್ಟಿಯಲ್ಲಿ ತುಂಬ ಪೌಷ್ಟಿಕಾಂಶಗಳಿರೋದ್ರಿಂದ ಪ್ರತಿದಿನ ನಾವು ಎರಡು ಜೋಳದ ರೊಟ್ಟಿಗಳನ್ನು ತಿನ್ನೋದ್ರಿಂದ ನಮ್ಮ ಬಾಡಿಗೆ ಎಲ್ಲ ಪೋಷಕಾಂಶಗಳು ಸಿಗ್ತಾ ಹೋಗುತ್ತೆ. ಅದರ ಜೊತೆಗೆ ಇದನ್ನು ಜಾಸ್ತಿ ಪ್ರಮಾಣದಲ್ಲೂ ತಿಂದರೂ ಕೂಡ ಇದರಿಂದ ನಿಮಗೆ ಕೆಲವೊಂದು ಸಮಸ್ಯೆಗಳು ಕೂಡ ಆಗಬಹುದು. ಆದ್ದರಿಂದ ಏನಪ್ಪ ಅಂತಂದರೆ ಪ್ರತಿದಿನ ಒಂದು ಗಟ್ಟಿಮುಟ್ಟಾದ ನಮ್ಮ ಶರೀರವನ್ನು ಹೊಂದಬೇಕಾದ್ರೆ ಎರಡು ಜೋಳದ ರೊಟ್ಟಿ ಅಂತೂ ಬೇಕೇ ಬೇಕು ಅಂತ ಹೇಳ್ತೀನಿ. ಜೊತೆಗೆ ಅದರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಂತೀವಿ ನಾವು, ಸೊಪ್ಪಿನ ಪಲ್ಯಗಳಾಗಿರ್ಬೋದು, ತರಕಾರಿಗಳು, ಚಟ್ನಿಗಳನ್ನು ಏನು ಹೇಳ್ತೀವಿ ಅವುಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಒಂದು ಹೆಲ್ದಿ ಫುಡ್ಡಾಗಿ ಈ ಜೋಳದ ರೊಟ್ಟಿ ಸಿಗತ್ತೆ. ಸೊ ಖಡಕ್ ಜೋಳದ ರೊಟ್ಟಿ ಜೊತೆ ನಾವು ಕಾಮನ್ ಆಗಿ ಚಟ್ನಿಗಳನ್ನು ಪ್ರಿಫರೆನ್ಸ್ ಕೊಡ್ತೀವಿ. ಅದೇ ಮೆತ್ತನೆಯ ಅಥವಾ ಸಾಫ್ಟ್ ಜೋಳದ ರೊಟ್ಟಿ ಜೊತೆ ಎಲ್ಲ ಸೊಪ್ಪಿನ ಪಲ್ಯಗಳನ್ನು ನಾವು ಹಚ್ಕೊಂಡು ತಿಂತೀವಿ. ಸೊ ಎಲ್ಲರೂ ಜೋಳದ ರೊಟ್ಟಿಯನ್ನು ಎಲ್ಲ ತರಕಾರಿಗಳೊಂದಿಗೆ ಎಂಜಾಯ್ ಮಾಡಿ ಮಾಡಿ ಅಂತ ಹೇಳ್ತೀನಿ. ಈ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಒಂದು ಹೆಲ್ತ್ ಟಿಪ್ಸ್ ಜೊ ಜೊತೆಗೆ ಹೆಲ್ದಿ ವಿಷಯಗಳೊಂದಿಗೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತೀನಿ. ನಮಸ್ಕಾರ.